ನಮಸ್ಕಾರ ವೀಕ್ಷಕರೇ. ಬಾಲಿವುಡ್ನಲ್ಲಿ ಬೋಲ್ಡ್ ಬೆಡಗಿಯಾಗಿ ಗುರುತಿಸಿಕೊಂಡಿದ್ದ Punam Pandey ಇತ್ತೀಚಿನ ಒಂದಷ್ಟು ವರ್ಷಗಳಲ್ಲಿ ಕಳೆದು ಹೋಗಿದ್ರು ಅಂತಲೇ ಹೇಳ್ಬೋದು. ಹೆಚ್ಚಿನದಾಗಿ ಸಿನಿಮಾಗಳಲ್ಲಿ ಅಥವಾ ಬೇರೆಲ್ಲೂ ಕೂಡ ಕಾಣಿಸ್ಕೊಳ್ತಿರ್ಲಿಲ್ಲ. ದಕ್ಷಿಣದ ಸಿನಿಮಾಗಳಲ್ಲೂ ಕೂಡ ಅವರು ಕಾಣಿಸ್ಕೊಂಡಿರ್ಲಿಲ್ಲ. ಬಾಲಿವುಡ್ನಲ್ಲೂ ಕೂಡ ಅಂತಹದೇನು ಸೌಂಡ್ ಇರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಈ ಒಂದು ಬೋಲ್ಡ್ ಬೆಡಗಿಯ ಸಾವಿನ ಸುದ್ದಿ ಏನಿದೆ ಅದು ಎಲ್ರಿಗೂ ಶಾಕ್ ಅನ್ನು ಕೊಟ್ಟಿದೆ. ಈ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದ್ರ ಜೊತೆಗೆ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಬಿತ್ತರ ಆಗಿತ್ತು. ಆದರೆ ನಿಜ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಪೂನಂ ಪಾಂಡೆ ಸಾವನ್ನಪ್ಪಿಲ್ಲ, ಅವರು ಬದುಕಿದ್ದಾರೆ. ಈ ಒಂದು ವಿಚಾರವನ್ನ ಸ್ವತಃ ಪೂನಂ ಪಾಂಡೆ ಮಾಧ್ಯಮದ ಎದುರು ಖಚಿತಪಡಿಸಿದ್ದಾರೆ. ಆದರೆ ಈ ರೀತಿಯಾಗಿ ಸುದ್ದಿ ಹಬ್ಬಿದ್ದು ಎಲ್ಲಿಂದ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಿದ್ದು ಸ್ವತಃ ಪೂನಂ ಪಾಂಡೆ. ಒಂದು ಪ್ರಮುಖ ಕಾರಣಕ್ಕೆ ಈ ರೀತಿಯಾದಂತಹ ಸುಳ್ಳನ್ನು ಹೇಳಬೇಕಾಯ್ತು ಅಂತ ಸ್ವತಃ ನಟಿ ಪೂನಂ ಪಾಂಡೆ ಇದೀಗ ಖಚಿತಪಡಿಸಿದ್ದಾರೆ. ನಾನು ಬದುಕಿದ್ದೀನಿ, ನನ್ನ ಸಾವಿನ ಸುದ್ದಿ ಸುಳ್ಳು ಅಂತ. ಸದ್ಯ ಪೂನಂ ಪಾಂಡೆ ಈ ಒಂದು ವಿಚಾರಕ್ಕೆ ದೇಶಾದ್ಯಂತ ಸದ್ದು ಮಾಡ್ತಿದ್ದಾರೆ. ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಪೂನಂ ಪಾಂಡೆ ದೇಶಾದ್ಯಂತ ಸದ್ದು ಮಾಡಿದ್ರು. ಇನ್ನು ನಟಿ ಪೂನಂ ಪಾಂಡೆ ನಟಿಸಿದ್ದು ಕೆಲವೇ ಕೆಲವು ಸಿನಿಮಾಗಳಲ್ಲಿ ಆದರೂ ಕೂಡ ಕೋಟಿ ಕೋಟಿ ಆಸ್ತಿಯನ್ನ ಸಂಪಾದಿಸಿಕೊಂಡಿದ್ದಾರೆ. ಈ ವಿಚಾರನೂ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ನಟಿ ಪೂನಂ ಪಾಂಡೆಗೆ ಇಷ್ಟೊಂದು ಕೋಟಿ ಆಸ್ತಿಯನ್ನ ಸಂಪಾದಿಸೋದಕ್ಕೆ ಹೇಗೆ ಸಾಧ್ಯ ಆಯ್ತು? ಸದ್ಯ ಏನ್ ಸುದ್ದಿ ಆಗ್ತಾ ಇದೆ ನಟಿಯ ಸಾವಿನ ವಿಚಾರ? ಯಾಕೆ ನಟಿ ತಮ್ಮ ಸಾವಿನ ಸುದ್ದಿಯ ಬಗ್ಗೆ ಸುಳ್ಳನ್ನ ಹೇಳಿದ್ರು? ಕನ್ನಡದಲ್ಲೂ ಕೂಡ ಈ ನಟಿ ಒಂದು ಸಿನಿಮಾದಲ್ಲಿ ನಟಿಸಿದ್ರು. ಆದ್ರೆ ಈಗ ಸಾವಿನ ವಿಚಾರದಲ್ಲಿ ಸುಳ್ಳನ್ನ ಹೇಳಿದ್ರು ಅಂತ ಹೇಳಿ ನಟಿ ಟೀಕೆಗೆ ಗುರಿಯಾಗಿದ್ದಾರೆ. ಇನ್ನು ನಟಿ ಪೂನಂ ಪಾಂಡೆಯ ವಿಚಾರದ ಜೊತೆಗೆ ಮತ್ತೊಂದು ಸುದ್ದಿ ಆಗ್ತಾ ಇದೆ, ಹೆಚ್ಚು ಸದ್ದು ಮಾಡ್ತಾ ಇದೆ. ಆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಗರ್ಭಕಂಠದ ಕ್ಯಾನ್ಸರ್ನ ಬಗ್ಗೆ. ಜೊತೆಗೆ ಆಕೆಯ ಸಾವಿನ ಸುದ್ದಿಗೂ ಕೇಂದ್ರ ಬಜೆಟ್ ಭಾಷಣಕ್ಕೂ ಸಂಬಂಧ ಇದೆ ಅಂತಲೂ ಕೂಡ ಮಾತನಾಡಿಕೊಳ್ಳಲಾಗ್ತಾ ಇದೆ. ಹಾಗಾದ್ರೆ ಏನಿದು ವಿಚಾರ? ನಟಿ ಇಷ್ಟೊಂದು ಆಸ್ತಿ ಗಳಿಸೋದಕ್ಕೆ ಹೇಗೆ ಸಾಧ್ಯ ಆಯಿತು? ಆ ಎಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀನಿ ಕೇಳಿ ವೀಕ್ಷಕರೇ. ಸಾವಿನ ವಿಚಾರದಲ್ಲಿ ತಮಾಷೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ವಿವಾದಾತ್ಮಕ ನಟಿಯಾಗಿ ಗುರುತಿಸಿಕೊಂಡಿರುವಂತಹ ಪೂನಂ ಪಾಂಡೆ ಒಂದೊಳ್ಳೆ ವಿಚಾರಕ್ಕೆ ನನ್ನ ಸಾವಿನ ಸುದ್ದಿಯ ಬಗ್ಗೆ ಸುಳ್ಳನ್ನ ಹೇಳಬೇಕಾಯ್ತು ಅಂತ ಇದೀಗ ಅವರು ಒಂದು ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆಯಷ್ಟೇ ನಟಿ ಪೂನಂ ಸಾವಿನ ಬಗ್ಗೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಅನ್ನ ಮಾಡಲಾಗಿತ್ತು. ನಮ್ಮ ಪ್ರೀತಿಯ ಪೂನಂ ಅನ್ನ ಕಳೆದುಕೊಂಡಿದ್ದೇವೆ ಅಂತ ಬರೆಯಲಾಗಿತ್ತು. ಈ ಒಂದು ಸುದ್ದಿಯನ್ನ ಕೇಳಿ ಎಲ್ಲರೂ ಶಾಕ್ಗೆ ಒಳಗಾಗಿದ್ರು. ಇದ್ದಕ್ಕಿದ್ದಂತೆ ನಟಿಗೆ ಏನಾಯ್ತು ಅಂತ. 3 ದಿನಗಳ ಹಿಂದೆ ಆರಾಮಾಗಿ ಓಡಾಡ್ಕೊಂಡಿದ್ದಂತಹ ನಟಿಗೆ ದಿಢೀರೇನಾಯ್ತಪ್ಪ ಅನ್ನುವಂತಹ ಚರ್ಚೆ ಕೂಡ ಶುರುವಾಯಿತು. ಮತ್ತೊಂದಷ್ಟು ಮಂದಿ ಒಂದಷ್ಟು ಅನುಮಾನವನ್ನ ವ್ಯಕ್ತಪಡಿಸೋದಕ್ಕೂ ಶುರು ಮಾಡಿದ್ರು. ಕೆಲವರು ಇದನ್ನ ಪಬ್ಲಿಸಿಟಿ ಸ್ಟಂಟ್ ಅಂತಲೂ ಕೂಡ ಭಾವಿಸಿದ್ರು. ಆದರೆ ಪೂನಂ ಸಾವಿನ ಬಗ್ಗೆ ಯಾವಾಗ ಆಕೆಯ ಮ್ಯಾನೇಜರ್ ಖಚಿತಪಡಿಸ್ತಾರೋ ಅಥವಾ ಆ ಬಗ್ಗೆ ಒಂದು ಪೋಸ್ಟ್ ಅನ್ನ ಮಾಡ್ತಾರೋ ಆಗ ಎಲ್ಲರೂ ನಟಿ ಸಾವನ್ನಪ್ಪಿದ್ದಾರೆ ಅಂತಲೇ ನಂಬುದ್ರು.
ಜೊತೆಗೆ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲೂ ಕೂಡ ಈ ಬಗ್ಗೆ ಸುದ್ದಿ ಪ್ರಕಟ ಆಯಿತು. ಗರ್ಭಕಂಠ ಕ್ಯಾನ್ಸರ್ನಿಂದ ಪೂನಂ ಪಾಂಡೆ ಕೊನೆಯುಸಿರೆಳೆದಿದ್ದಾರೆ ಅಂತ ಹೇಳಲಾಗಿತ್ತು. ನಿನ್ನೆ ಸಂಜೆ ಆಕೆಯ ಅಂತ್ಯ ಸಂಸ್ಕಾರವನ್ನು ಕೂಡ ನಡೆಸಿ ಆಗಿದೆ ಅಂತ ಆಕೆಯ ಮ್ಯಾನೇಜರ್ ಪರೂಲ್ ಚಾವ್ಲಾ ತಿಳಿಸಿದ್ರು. ಅನಂತರದಲ್ಲಿ ಒಂದಷ್ಟು ಸುದ್ದಿ ಆಯಿತು, ಆಕೆ ಸತ್ತಿಲ್ಲ, ಪಬ್ಲಿಸಿಟಿಗಾಗಿ ಈ ಒಂದು ಸಾವಿನ ನಾಟಕವನ್ನ ಮಾಡಿದ್ದಾಳೆ ಅಂತ ಹೇಳಿ ಹೇಳಲಾಗಿತ್ತು. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆಕೆ ಸಿನಿಮಾಗಳಲ್ಲಿ ನಟಿಸಿದ್ದಕ್ಕಿಂತ ಹೆಚ್ಚಾಗಿ ಪಬ್ಲಿಸಿಟಿ ಗಿಮಿಕ್ನಿಂದ ಹಾಗೆ ವಿವಾದಗಳಿಂದಲೇ ಹೆಚ್ಚು ಸುದ್ದಿಯಾದಂಥವರು ಪೂನಂ ಪಾಂಡೆ. 2011ರಲ್ಲಿ ಭಾರತ ಕ್ರಿಕೆಟ್ ವಿಶ್ವಕಪ್ ಅನ್ನು ಗೆದ್ರೆ ಬೆತ್ತಲಾಗ್ತೀನಿ ಅಂತ ಹೇಳಿದ್ದು ಕೂಡ ಇದೇ ನಟಿ. ಆ ಒಂದೇ ಒಂದು ಹೇಳಿಕೆಯಿಂದಾಗಿ ಆಕೆ ರಾತ್ರೋರಾತ್ರಿ ಫೇಮಸ್ ಕೂಡ ಆಗಿದ್ಲು. ಯಾರಪ್ಪ ಈಕೆ ಅಂತ ನೆಟ್ಟಿಗರು ಗೂಗಲ್ನಲ್ಲಿ ಹುಡುಕಾಡೋದಕ್ಕೆ ಶುರು ಮಾಡಿದ್ರು. 13 ವರ್ಷದ ಬಳಿಕ ಮತ್ತೆ ಅದೇ ರೀತಿಯಾಗಿ ಪೂನಂ ಪಾಂಡೆ ಟ್ರೆಂಡ್ ಆಗಿದ್ದಾರೆ. ಅದು ಆಕೆಯ ಸಾವಿನ ಸುದ್ದಿಯಿಂದಾಗಿ. ಸಾವಿನ ವಿಚಾರದಲ್ಲೂ ಕೂಡ ಈ ರೀತಿಯಾಗಿ ವಿವಾದವನ್ನು ಮಾಡಿ ಕೆಟ್ಟ ರೀತಿಯಲ್ಲಿ ಪ್ರಚಾರವನ್ನು ಮಾಡ್ತಿದ್ದಾರೆ ಅಂತ ಒಂದಷ್ಟು ಮಂದಿ ಆಕೆಯನ್ನ ತರಾಟೆಗೆ ತೆಗೆದುಕೊಂಡ್ರು. ಸಾವಿನ ಸುದ್ದಿ ಅತ್ಯಂತ ಸೂಕ್ಷ್ಮ ವಿಚಾರ ಆಗಿರೋದ್ರಿಂದ ಜನರ ಭಾವನೆಯನ್ನು ಬಳಸ್ಕೊಳ್ಬೇಡಿ ಅಂತ ಕಿಡಿಕಾರ್ತಿದ್ದಾರೆ. ಆದರೆ ನಟಿ ಹೇಳ್ತಿರುವಂಥದ್ದು ಬೇರೆಯದೇ ವಿಚಾರ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ನಿನ್ನೆಯಷ್ಟೇ ಪೂನಂ ಪಾಂಡೆ ಅವರು ಗರ್ಭಕಂಠದ ಕ್ಯಾನ್ಸರ್ನಿಂದ ನಿಧನರಾಗಿದ್ದಾರೆ ಅಂತ ಸುದ್ದಿಯಾಗಿತ್ತು. ಅದರ ಬೆನ್ನಲ್ಲೇ ಗರ್ಭಕಂಠದ ಕ್ಯಾನ್ಸರ್ ಅಂದ್ರೇನು, ಅದು ಎಷ್ಟು ಜನರನ್ನ ಬಾಧಿಸಿದೆ ಅನ್ನೋ ವಿಚಾರ ಸಾಕಷ್ಟು ಚರ್ಚೆಗೆ ಒಳಗಾಯಿತು. ಇಂದು ಲೈವ್ ಬಂದಂತಹ ನಟಿ ನಿಮ್ಮೆಲ್ಲರೊಂದಿಗೆ ಮಹತ್ವದ ವಿಷಯವನ್ನು ಹಂಚಿಕೊಳ್ಳೋದಕ್ಕೆ ನಾನು ಬಯಸ್ತೀನಿ. ನಾನು ಜೀವಂತವಾಗಿದ್ದೀನಿ. ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸುವುದೇ ನನ್ನ ಸಾವಿನ ಸುದ್ದಿಯ ಉದ್ದೇಶವಾಗಿತ್ತು, ಅದು ಈಡೇರಿದೆ ಅಂತ ಆಕೆ ಹೇಳಿಕೊಂಡಿದ್ದಾರೆ. ಈ ಒಂದು ವಿಚಾರದ ಬಳಿಕ ಈ ಒಂದು ರೋಗದ ಬಗ್ಗೆ ಚರ್ಚೆಗಳು ಹೆಚ್ಚಾಗಿದೆ. ಇದರ ಗಂಭೀರತೆಯ ಬಗ್ಗೆಯೂ ಕೂಡ ಜಾಗೃತಿ ಮೂಡ್ತಾ ಇದೆ. ಈ ಒಂದು ರೋಗಕ್ಕೆ ಲಸಿಕೆ ಲಭ್ಯವಿದ್ದು, ಫೆಬ್ರವರಿ 1ರಂದು ಮಂಡನೆಯಾದ ಕೇಂದ್ರ ಬಜೆಟ್ನಲ್ಲಿ ಹಣಕಾಸು ಸಚಿವೆ nirmala Sitharaman ಅವರು ಕಡಿಮೆ ದರದಲ್ಲಿ ಲಸಿಕೆಯನ್ನು ನೀಡೋದಾಗಿ ಘೋಷಣೆ ಮಾಡಿದ್ರು. ಇನ್ನು ಪೂನಂ ವಿಚಾರದಲ್ಲಿ ಮತ್ತೊಂದು ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆಕೆ ನಟಿಸಿದ್ದು ಕೆಲವೇ ಕೆಲವು ಸಿನಿಮಾಗಳಲ್ಲಿ ಮಾತ್ರ. ಆದರೆ ಇಷ್ಟೊಂದು ಆಸ್ತಿಯನ್ನು ಸಂಪಾದಿಸುವುದಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ. ಅಷ್ಟಕ್ಕೂ ನಟಿ ಪೂನಂ ಪಾಂಡೆ 2013ರಲ್ಲಿ ನಶಾ ಅನ್ನುವ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಲವ್ is Poison ಹೆಸರಿನ ಕನ್ನಡ ಸಿನಿಮಾದಲ್ಲೂ ಕೂಡ ವಿಶೇಷ ಹಾಡಿಗೆ ಹೆಜ್ಜೆಯನ್ನ ಹಾಕಿದ್ರು. ಆ ಒಂದು ಸಿನಿಮಾದಲ್ಲಿ ಹಳ್ಳಿ ಹೈದ ಪ್ಯಾಟೆಗ್ ಬಂದ ಅನ್ನುವ ಕಾರ್ಯಕ್ರಮದ ಮೂಲಕವಾಗಿ ಫೇಮಸ್ ಆಗಿದ್ದಂತಹ ನಟ ರಾಜೇಶ್ ಆ ಸಿನಿಮಾದ ನಾಯಕನಾಗಿದ್ದ. ಇದಿಷ್ಟೇ ಅಲ್ಲದೆ ತೆಲುಗು, ಭೋಜ್ಪುರಿ ಸಿನಿಮಾಗಳಲ್ಲೂ ಕೂಡ ಪೂನಂ ನಟಿಸಿದ್ದಾರೆ. 2018ರಲ್ಲಿ ರಿಲೀಸ್ ಆದಂತಹ the journey of Karma cinema ಅವರಿಗೆ ಸಾಕಷ್ಟು ಹೆಸರನ್ನ ತಂದುಕೊಡ್ತು. ಇನ್ನು Malini and company, Aa Gaya hero, the journey of ಕರ್ಮದಂತಹ ಒಂದಷ್ಟು ಸಿನಿಮಾಗಳಲ್ಲಿ ಮಾತ್ರ ಆಕೆ ನಟಿಸಿದ್ದಾರೆ. ಆದಾಗ್ಯೂ ಕೂಡ ನಟಿಯ ಆಸ್ತಿ 50 ಕೋಟಿಗೂ ಹೆಚ್ಚಾಗಿದೆ. ಹಾಗಿದ್ರೆ ಚಿತ್ರಗಳಲ್ಲಿ ನಟಿಸದೆ ನಟಿ ಸಂಪಾದನೆ ಮಾಡ್ತಾ ಇದ್ದಿದ್ದು ಹೇಗೆ? ಆಕೆಯ ಆಸ್ತಿಯ ಮೂಲ ಯಾವುದು ಅನ್ನೋದು ಕೂಡ ರಿವೀಲ್ ಆಗಿದೆ. ಐಷಾರಾಮಿ ಕಾರುಗಳು, ಐಷಾರಾಮಿ ಬದುಕು, 50 ಕೋಟಿಗೂ ಮಿಗಿಲಾದಂತಹ ಆಸ್ತಿ, ಜೊತೆಗೆ ಮುಂಬೈನ ಬಾಂದ್ರಾದಲ್ಲಿ 4 ಅಂತಸ್ತಿನ ಕಟ್ಟಡ, ಇದರ ಜೊತೆಗೆ ತಮ್ಮ ವ್ಯವಹಾರವನ್ನು ನಿರ್ವಹಣೆ ಮಾಡೋದಕ್ಕೆ ಅಂತಲೇ 27 ಸಿಬ್ಬಂದಿಗಳಿದ್ದಾರಂತೆ. ಇನ್ನು ಮನೆಯ ನಿರ್ವಹಣೆಗೆ 3 ಜನ ಸಿಬ್ಬಂದಿ ಇದ್ದಾರೆ. ಹೀಗೆಲ್ಲ ಗಳಿಸೋದಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನೋದು ನಿಜಕ್ಕೂ ಕುತೂಹಲದ ವಿಷಯ. ಅಷ್ಟಕ್ಕೂ ಪೂನಂ ಮೊದಲಿಗೆ ಹೆಚ್ಚು ಸದ್ದು ಮಾಡಿದ್ದು ಅಂತ ಹೇಳಿದ್ರೆ ಅದು ಹಿಂದಿಯ ಬಿಗ್ ಬಾಸ್ ಕಾರ್ಯಕ್ರಮದ ಮೂಲಕವಾಗಿ. ತಮ್ಮ ಕಾಂಟ್ರವರ್ಸಿಯಿಂದಲೇ ಬಿಗ್ ಬಾಸ್ನಲ್ಲಿ ಜಾಗವನ್ನು ಪಡೆದುಕೊಳ್ತಾರೆ. ಇದರ ಜೊತೆಗೆ ಅವರು ಲಾಕಪ್ ಅನ್ನುವ ಹಿಂದಿ ಶೋನಲ್ಲಿ ಭಾಗವಹಿಸಿದ್ರು. ಅಲ್ಲಿಂದ ಈ ನಟಿಯ ಲಕ್ಕೆ ಬದಲಾಗಿ ಹೋಗುತ್ತೆ. ಆ ಒಂದು ಕಾರ್ಯಕ್ರಮದಲ್ಲೇ ಪ್ರತಿ ವಾರಕ್ಕೆ ಸುಮಾರು 3 ಲಕ್ಷ ರೂಪಾಯಿ ಸಂಭಾವನೆಯನ್ನು ಪಡೀತಿದ್ರು ಎನ್ನಲಾಗಿದೆ. ಇನ್ನು Punam Pandey ನಟಿಯರಿಗೆ, ಮಾಡೆಲ್ಗಳಿಗೆ ಮ್ಯಾಗಝಿನ್ ಕವರ್ ಪೇಜ್ನಲ್ಲಿ ಭಾರಿ ಡಿಮ್ಯಾಂಡ್ ಇರುತ್ತೆ. ಮ್ಯಾಗಝಿನ್ಗಳಿಗೆ ನೀಡುವಂತಹ ಫೋಟೋಶೂಟ್ ಮೂಲಕವಾಗಿಯೂ ಸಾಕಷ್ಟು ಹಣವನ್ನು ಸಂಪಾದಿಸಿದ್ದಾರೆ. ಆದರೆ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ನಟಿಗೆ ಹೆಚ್ಚು ಹಣವನ್ನು ತಂದುಕೊಟ್ಟಿದ್ದು ಮಾತ್ರ ಕಾಮ ಪ್ರಚೋದಕ ಆ್ಯಪ್. ಹೌದು, ಈ ನಟಿ ಖುದ್ದು ಒಂದು ಕಾಮ ಪ್ರಚೋದಕ ಅಪ್ಲಿಕೇಶನ್ ಅನ್ನು ಹೊಂದಿದ್ರು. ಇದರಿಂದ ಅವರು ಕೋಟಿ ಕೋಟಿ ಹಣವನ್ನು ಗಳಿಸಿದ್ರು ಎನ್ನಲಾಗಿದೆ. ಈ ಒಂದು ಆ್ಯಪ್ಗೆ 32 ಲಕ್ಷಕ್ಕೂ ಅಧಿಕ ಚಂದಾದಾರರಿದ್ದರು. ಈ ಒಂದು ಆ್ಯಪ್ನಲ್ಲಿ 32 ಲಕ್ಷ ಚಂದಾದಾರರಿಗೆ ಮನತಣಿಸುವಂತಹ ವಿಡಿಯೋಗಳನ್ನು ಪೂನಂ ಹರಿಬಿಡ್ತಿದ್ರು ಎನ್ನಲಾಗಿದೆ. ಆ ಮೂಲಕ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿದ್ದಾರೆ ಎನ್ನಲಾಗಿದೆ. 2019ರಲ್ಲಿ ಈ ಒಂದು ಮೊಬೈಲ್ ಅಪ್ಲಿಕೇಶನ್ ನಿಯಮಗಳನ್ನು ಉಲ್ಲಂಘಿಸಿದೆ ಅನ್ನೋ ಆರೋಪವನ್ನು ಎದುರಿಸಿತ್ತು. ಪರಿಣಾಮ ಗೂಗಲ್ ಪ್ಲೇ ಸ್ಟೋರ್ನಿಂದ ನಟಿಯನ್ನ ಆ್ಯಪ್ ಬಳಕೆಯಿಂದ ನಿಷೇಧಿಸಿತ್ತು. ಇನ್ನು ಪೂನಂ ವಿಚಾರದಲ್ಲಿ ಸಾಕಷ್ಟು ವಿವಾದಗಳು ಕೇಳಿಬಂದಿದೆ. ಟೀಂ ಇಂಡಿಯಾ 2011ರ ವಿಶ್ವಕಪ್ ಕ್ರಿಕೆಟ್ ಅನ್ನು ಗೆದ್ರೆ ಕ್ರಿಕೆಟ್ ತಂಡದ ಆಟಗಾರರ ಮುಂದೆ ತಾವು ಬೆತ್ತಲಾಗ್ತೇನೆ ಅಂತ ಪೂನಂ ಹೇಳಿಕೊಂಡಿದ್ರು. ಅವರ ಈ ಒಂದು ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. 2011ರಲ್ಲಿ ಟೀಂ ಇಂಡಿಯಾ ವಿಶ್ವಕಪ್ ಅನ್ನು ಕೂಡ ಗೆಲ್ಲುತ್ತೆ. BCCI ಹಾಗೆ ಪೂನಂ ಪೋಷಕರು ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಹೀಗಾಗಿ ನಟಿ ತಮ್ಮ ಹೇಳಿಕೆಯಿಂದ ಹಿಂದೆ ಸರಿತಾರೆ. ಆ ವೇಳೆ BCCI ತಡೆ ಒಡ್ಡಿದ್ದಕ್ಕೆ Punam Pandey ಬೇಸರ ವ್ಯಕ್ತಪಡಿಸಿದ್ರು. ಅದರ ಮುಂದಿನ ವರ್ಷ IPL ತಂಡ ಕೋಲ್ಕತ್ತಾ ನೈಟ್ ರೈಡರ್ಸ್ ಒಂದು ವೇಳೆ ಟ್ರೋಫಿಯನ್ನ ಗೆದ್ರೆ ನಗ್ನವಾಗೋದಾಗಿ ಹೇಳಿಕೊಂಡಿದ್ರು. ಆ ವರ್ಷ KKR champion ಆಗಿ ಹೊರಹೊಮ್ಮಿತ್ತು. ಸಾಮಾಜಿಕ ಮಾಧ್ಯಮದಲ್ಲಿ ನಗ್ನ ಫೋಟೋವೊಂದನ್ನು ಪೋಸ್ಟ್ ಮಾಡಿದ್ರು. ಇದೇ ರೀತಿಯಾಗಿ ಸಾಕಷ್ಟು ಬಾರಿ ಪ್ರಚೋದನಕಾರಿ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಲ್ಚಲ್ ಎಬ್ಬಿಸಿದ್ರು. ಆ ಮೂಲಕ ನಟಿ ಹಲವು ವಿವಾದಗಳನ್ನ ಮೈಮೇಲೆ ಎಳೆದುಕೊಂಡಿದ್ರು. ಇನ್ನು ಸದ್ಯ 32 ವರ್ಷದ ನಟಿಯ ದಾಂಪತ್ಯ ಬದುಕು ಕೂಡ ಬಹಳ ಅಲ್ಪಾವಧಿಯದ್ದು. ಸ್ಯಾಮ್ ಬಾಂಬೆ ಅನ್ನುವ ವ್ಯಕ್ತಿಯನ್ನ 2020ರ ಸೆಪ್ಟೆಂಬರ್ 10ರಂದು ವಿವಾಹವಾಗಿದ್ದ ಅವರು ಕೆಲವೇ ತಿಂಗಳಲ್ಲಿ ಆತನ ವಿರುದ್ಧ ಕೌಟುಂಬಿಕ ದೌರ್ಜನ್ಯ, ದೈಹಿಕ ಹಲ್ಲೆ ಕೇಸ್ ಸೇರಿದಂತೆ ಹಲವು ಕೇಸನ್ನು ದಾಖಲಿಸಿದ್ರು. ಹೀಗೆ ಈ ದಾಂಪತ್ಯ ಮುರಿದು ಬಿದ್ದಿತ್ತು. ಅಂದು ಸದ್ದಿಲ್ಲದೆ ನಡೆದಂತಹ ವಿವಾಹದ ಫೋಟೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿತ್ತು. ಅಂದಹಾಗೆ ಈ ಸ್ಯಾಮ್ ಬಾಂಬೆ ಬಾಲಿವುಡ್ನ ಸಿನಿಮಾ ನಿರ್ಮಾಪಕ Punam Pandey ಜೊತೆಗೆ ಅವರು ಎರಡನೇ ವಿವಾಹವಾಗಿದ್ರು. ಇನ್ನು ನಟಿ ಪೂನಂ ಚಿತ್ರರಂಗಕ್ಕೆ ಕಾಲಿಟ್ಟ ಶುರುವಿನಲ್ಲೇ ಸಾಕಷ್ಟು ಭರವಸೆಯನ್ನು ಮೂಡಿಸಿದ್ರು. ಒಳ್ಳೆಯ ನಟಿಯಾಗುವಂತಹ ಅವಕಾಶವೂ ಕೂಡ ಇತ್ತು. ಅಷ್ಟೇ ಖ್ಯಾತಿಯನ್ನು ಕೂಡ ಪಡೆದುಕೊಳ್ತಾರೆ. ಆದರೆ ಆಕೆ ಸಿನಿಮಾಗಳಿಗಿಂತ ಹೆಚ್ಚಾಗಿ ವಿವಾದಕ್ಕೆ ಹೆಚ್ಚು ಸುದ್ದಿಯಾಗ್ತಾರೆ.
ಇನ್ನು ಪೂನಂಗೆ ಇರುವಂತಹ ಒಂದು ಅಭ್ಯಾಸ ಅವರ ಸಿನಿಮಾ ಕೆರಿಯರ್ನ ಹಾಳು ಮಾಡ್ತು ಅಂದರೆ ತಪ್ಪಾಗೋದಿಲ್ಲ. ಹೌದು, ನಟಿ ಪೂನಂ ಪಾಂಡೆ ವಿಪರೀತವಾಗಿ ಸಿಗರೇಟ್ ಸೇದುವಂತಹ ಅಭ್ಯಾಸವನ್ನ ರೂಢಿ ಮಾಡಿಕೊಂಡಿದ್ದಾರೆ. ತೆರೆ ಮೇಲೆ ಅಷ್ಟೇ ಅಲ್ಲದೆ ತೆರೆ ಹಿಂದೆಯೂ ಪೂನಂ ಪಾಂಡೆ ಸಾಕಷ್ಟು ಬೋಲ್ಡ್ ಆಗಿದ್ರು. ತಮ್ಮ ನಡೆ ನುಡಿ ಎಲ್ಲ ವಿಚಾರದಲ್ಲೂ ಬಿಂದಾಸ್ ಆಗಿದ್ದಂತಹ ನಟಿ. ಆದರೆ ಸಿಗರೇಟ್ ಸೇದುವಂತಹ ಅಭ್ಯಾಸದ ಕಾರಣಕ್ಕೆ ಆಕೆಯ ಜೀವನ ಶೈಲಿಯೇ ಬದಲಾಗಿ ಹೋಗುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಆಕೆಗೆ ದೂರ ದೂರಕ್ಕೆ ಎಲ್ಲಾದರೂ ಹೋಗಬೇಕು ಅಂದ್ರೂ ಕೂಡ ಆಕೆಗೆ ಕಷ್ಟ ಆಗ್ತಿತ್ತು. ಪ್ರಯಾಣದ ಸಂದರ್ಭದಲ್ಲಿ ಮಧ್ಯೆ ಮಧ್ಯೆ ಈ ಸಿಗರೆಟ್ ಸೇದುವಂತಹ ಅಭ್ಯಾಸವನ್ನು ಕೂಡ ಮಾಡಿಕೊಂಡಿದ್ರು. ಅಷ್ಟರ ಮಟ್ಟಿಗೆ ಆಕೆ ಈ ಒಂದು ಧೂಮಪಾನದ ಅಭ್ಯಾಸವನ್ನ ರೂಢಿ ಮಾಡಿಕೊಂಡಿದ್ರು. ಆಕೆ ಈ ಒಂದು ಅಭ್ಯಾಸ ಆಕೆಯ ಸಿನಿಮಾ ನಿರ್ಮಾಪಕರಿಗೂ ಸಾಕಷ್ಟು ತೊಂದರೆ ಕೊಟ್ಟಿತ್ತು ಎನ್ನಲಾಗಿದೆ. ಹೀಗಾಗಿ ಬಾಲಿವುಡ್ನಲ್ಲಿ ಸಿನಿಮಾ ಅವಕಾಶಗಳು ಕೂಡ ಕಡಿಮೆ ಆದವು. ಹೀಗೆ ಕೇವಲ 32ನೇ ವಯಸ್ಸಿಗೆ ಒಂದಷ್ಟು ಸಿನಿಮಾಗಳನ್ನು ಮಾಡಿ ಖ್ಯಾತಿ ಗಳಿಸಿ, ಆ್ಯಪ್ ಮೂಲಕ ಸಾಕಷ್ಟು ಹಣ ಗಳಿಸಿ ಕಾಂಟ್ರವರ್ಸಿಯಿಂದ ಕುಖ್ಯಾತಿಯನ್ನು ಗಳಿಸಿದ್ರು ಪೂನಂ ಪಾಂಡೆ. ಹಾಗಾದ್ರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.